ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇಂದಿನ ಸಂಚಿಕೆಯಲ್ಲಿ ಶನಿದೇವರ ಕುರಿತಾಗಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈ ಕುರಿತಾಗಿ ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ Vidwan Shri Srinidhi Holla ಗುರೂಜಿ ಅವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ಇವತ್ತು ನಾವು ಶನಿದೇವರ ಕುರಿತಾಗಿ ಮಾತಾಡ್ತಾ ಇದ್ದೀವಿ. ಮೊದಲಿಗೆ ಈ ಶನಿದೇವರನ್ನ ಆರಾಧಿಸೋದು ಹೇಗೆ ಅಂತ.
ನವಗ್ರಹಗಳಲ್ಲಿ ವಿಶೇಷವಾಗಿ ಶನೇಶ್ವರನಿಗೆ ಮಹಾತ್ಮ ಅಂತೇಳಿ ಹೇಳಿದ್ದಾರೆ. ಆ ಮಹಾತ್ಮ ಅನ್ನುವಂಥ ಪದ ಯಾಕೆ ಬರ್ತದೆ ಅಂತ ಕೇಳಿದರೆ, ಅವನು ಕೊಡ್ಲಿಕ್ಕೆ ಶುರು ಮಾಡಿದ್ರೆ ನಿಧಾನವಾಗಿ ಕೊಡುವವನು ಅಂತ ಹೇಳಿದರೆ ತಮ್ಮ ಪಾಪಕರ್ಮಗಳನ್ನೆಲ್ಲ ತೊಳೆದು ಆಮೇಲೆ ಶಾಶ್ವತವಾಗಿರುವಂಥ ಯೋಗಗಳನ್ನು ಒಂದು ರಾಶಿಯಿಂದ ಹೊರಡುವಾಗ ಆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಆಗಮನ ಆಗುವಂಥ ಕಾಲದಲ್ಲಿ ಮತ್ತು ನಿರ್ಗಮನ ಆಗುವಂಥ ಕಾಲದಲ್ಲಿ, ಆಗಮನ ಆಗುವಂಥ ಕಾಲದಲ್ಲಿ ಎಲ್ಲವನ್ನ ತೊಳಿತಾನಂತೆ, ನಿರ್ಗಮ ಆಗುವಂಥ ಕಾಲದಲ್ಲಿ ಎಲ್ಲವನ್ನ ಕೊಟ್ಟು ಹೋಗ್ತಾನಂತೆ. ಶನೇಶ್ವರ ತನ್ನ ಈ ಪಂಚಮ ಶನಿ ಆಗಿರಬಹುದು, ಅಷ್ಟಮ ಶನಿ ಆಗಿರಬಹುದು, ಸಾಡೆ ಸಾತ ಶನಿ ಆಗಿರಬಹುದು, ಅಥವಾ ಇನ್ನೂ ಹಲವಾರು ರೀತಿಯಾಗಿರ್ತಕ್ಕಂಥ ಶನೇಶ್ವರನ ಗ್ರಹದಿಂದ ಚಿಂತನೆ ಮಾಡುವಂಥದ್ದೇನು ಅಂತ ಕೇಳಿದರೆ, ಅವನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುವಾಗ ಕೊನೇ ಭಾಗದಲ್ಲಿ ಫಸ್ಟೆಲ್ಲ ತೊಳೆಯೋದೆಲ್ಲ ತೊಳೆದು ಬಿಡ್ತಾನೆ, ಆಮೇಲೆ ಶಾಶ್ವತವಾಗಿರುವಂಥ ಯೋಗಗಳನ್ನು ಕೊಟ್ಟು ಹೋಗ್ತಾನೆ. ಹಾಗೆ ಇನ್ನೇನೇನನ್ನು ಚಿಂತನೆ ಮಾಡ್ಬೋದು ಶನೇಶ್ವರನಿಂದ ಅಂತ ಕೇಳಿದರೆ, ಈ ಆತ್ಮಹತ್ಯೆಗೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಯಾರು ಅಂತ ಕೇಳಿದರೆ ಶನೇಶ್ವರ. ಸ್ವಯಂಕೃತ ಅಪರಾಧಗಳಿಂದ ತುಂಬ ಮನನೊಂದು ಆತ್ಮಹತ್ಯೆಗೆ ಹೋಗುವಂಥ ಮನಸ್ಥಿತಿ ತಂದೊಡ್ಡುವಂಥವನು ಇವನೇ. ಮಾಡಿದಂಥ ಪಾಪಕರ್ಮಗಳಿಗೆ ಅಲ್ಲಿಂದಲ್ಲೇ ಈ ಜನ್ಮ ಅಂತ ಹೇಳಿದರೆ ಈ ಜನ್ಮದಲ್ಲೇ ಪೆಟ್ಟು ಕೊಟ್ಟು ಅವರನ್ನು ಸರಿ ಮಾಡಿಬಿಡೋದು ಅಂತ ಹೇಳಿ, ತುಂಬ ದೊಡ್ಡ ತಪ್ಪುಗಳನ್ನೇ ಮಾಡಿದ್ದವುದಂತಾದರೆ ಅವರನ್ನೆಲ್ಲ ಸುಮ್ಮನೆ ಬಿಡುವಂಥದ್ದಲ್ಲ. ಮತ್ತು ಇನ್ನೊಂದೇನು ಅಂತ ಕೇಳಿದರೆ, ಇವನೊಂದು ಕ್ರೂರಗ್ರಹ ಅಂತಲೂ ಹೇಳ್ತಾರೆ. ಆ ಕ್ರೂರಗ್ರಹ ಅಂತ ಹೇಳಿದರೆ ತುಂಬ ಅಹಂಕಾರ ಪಡುವವ್ರನ್ನೆಲ್ಲ ಕುಟ್ಟಿ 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 ಪುಡಿ ಮಾಡಿ ತಂದು ಏನೂ ಇಲ್ಲ ಅನ್ನುವಂತೆ ನನ್ನ ಕಾಲು ಕೆಳಗಡೆ ತನ್ನ ಅರ್ಥಾತ್ ಶನೇಶ್ವರನ ಕಾಲು ಕೆಳಗಡೆ ಬರುವಂತೆ ಮಾಡುವಂಥ ಯೋಗಯೋಗ್ಯತೆ ಉಳ್ಳವಂಥವನು. ಯಾಕೆಂದರೆ ವಿಕ್ರಮಾದಿತ್ಯನಿಗೆ ಅವನ ರಾಜ ಆಗಿದ್ದರೂ ಸಮೇತ ಅವನ ಕೈ ಕಾಲುಗಳನ್ನೆಲ್ಲ ಕಟ್ ಮಾಡಿ ಆ ಯೋಗ ಬರಬೇಕಂತಾದರೆ ಆ ಯೋಗ ಶನೇಶ್ವರನ ದೃಷ್ಟಿ ಬಿದ್ದಾಗೇನು ಅಂತ ಕೇಳಿದ್ರೆ ಅವನ ಅಹಂಕಾರವನ್ನೆಲ್ಲ, ಅವನ ಈಗೋನೆಸ್ ಅನ್ನುವಂಥ ಈಗೋ ಅನ್ನುವಂಥದ್ದೇನಿದೆ ಅಷ್ಟನ್ನು ತೊಳೆದು ಹಾಕುವಂಥವನು. ಈ ಹಿಂದೆಯೂ ಶನೇಶ್ವರನ ಬಗ್ಗೆ ನಾವೆಲ್ಲವೂ ಮಾತಾಡಿದ್ವಿ. ಅದು ಒಂದು ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಆ ಶನೇಶ್ವರ ಸಂಚಾರವನ್ನು ಮಾಡ್ತಾನೆ. ಅಲ್ಲಿಗೆ ಹನ್ನೆರಡು ಚಕ್ರಗಳನ್ನು ಬಚಕ್ರಗಳನ್ನು ತೆಗೆದುಕೊಂಡಾಗ ಮೂವತ್ತು ವರ್ಷ ಆಗ್ತದೆ. ಆ ಮೂವತ್ತು ವರ್ಷ ಅನ್ನುವಂಥದ್ದು ಮೂರು ಬಾರಿ ಬಂದು ಹೋಗ್ತಾನೆ. ಆ ಮೂರು ಬಾರಿ ಬರುವಷ್ಟೊತ್ತಿಗೆ ಅವನನ್ನು ಒಂದು ಸ್ಥಿತಿಗೆ ತಂದಿಟ್ಟಿರ್ತಾನೆ. ಹೇಗೆ ಸೈನಿಕರನ್ನು ರೆಡಿ ಮಾಡುವಾಗ ಅವ್ರಿಗೆ ಎಂಥದ್ದು ಗೊತ್ತಿರುವುದಿಲ್ಲ. ಆ ಸಂದರ್ಭದಲ್ಲಿ ಅವ್ರನ್ನ ಓಡಿಸಿ ಕುಣಿಸಿ ಅವ್ರಿಗೆಲ್ಲ ಒಂದು ಸೈನಿಕ ಯೋಧ ಅನ್ನುವಂಥದ್ದು ಮಾಡು ಮಾಡಲಿಕ್ಕೆ ಎಷ್ಟು ಕಷ್ಟ ಇರ್ತದೆಯೋ ಅಷ್ಟೇ ಕಷ್ಟಗಳು ಈ ಶನೇಶ್ವರ ನಮಗೆ ತಂದೊಡ್ತಾನೆ.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಪೂರ್ವಿಕಾ ಅಂತ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಮದ್ದೂರು ಪಕ್ಕ ಕೆ ಎಂ ದೊಡ್ಡಿ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳ್ಬೇಕಾಯ್ತು, ಪೂರ್ವಿಕಾ ಎಂ ಆರ್ ಅಂತ.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಮೂವತ್ತು ಹತ್ತು ಎರಡ್ ಸಾವಿರದ ಐದು.
ಮೂವತ್ತು ಹತ್ತು ಎರಡು ಸಾವಿರದ ಐದು. ಟೈಮಿಂಗ್ಸ್ ಹೇಳಿ.
ಟೈಮಿಂಗ್ಸು ಟೈಮಿಂಗ್ಸ್ ಗೊತ್ತಿಲ್ವಲ್ಲ ಮೇಡಮ್.
ಹ್ಞೂ
ಓಕೆ ಸರ್, ಗುರೂಜಿ ಇದ್ದಾರೆ, ಮಾತನಾಡಿ.
ಮಧ್ಯಾಹ್ನ ಒಂದು ಗಂಟೆ ಒಂದು ಗಂಟೆ ಅಂತ ಒಂದು ಗಂಟೆ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ,
ಗುರು ನಮಸ್ತೆ ಗುರೂಜಿ.
ಹೇಳಿ.
ಅವ್ರ ಭವಿಷ್ಯದ ಬಗ್ಗೆ, ಮುಂದಿನ ಫ್ಯೂಚರ್ ಬಗ್ಗೆ ಕೇಳೋಣ ಅಂತ.
ಹಾಂ ಹಾಂ, ಏನು ಮಾಡ್ತಾ ಇದ್ದಾರೀಗ?
ಈಗ ಎರಡನೇ ವರ್ಷ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, ಮೂರನೇ ವರ್ಷ.
ಹ್ಞೂ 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 ಇಲ್ಲಿ ನೋಡಿ, ಇವರಿಗೆ ಸದ್ಯದ ಪರಿಸ್ಥಿತಿಗೆ ನೀವು ಇದಮಿತ್ತಮ್ ಅನ್ನುವಂಥ ವಾಕ್ಯವನ್ನು ಕೇಳಲಿಲ್ಲ.
ಹ್ಮ್
ಇದಮಿತ್ತಮ್ ಅಂತ ಹೇಳಿದ್ರೆ ನಂಗೆ ಈ ಥರದ್ದು ಅವಳ ಬಗ್ಗೆ ಕೇಳಬೇಕು, ಅವರು ಅವನ ಬಗ್ಗೆ ಕೇಳಬೇಕು ಅನ್ನುವಂಥದ್ದು ಯಾವುದೂ ಚಿಂತನೆ ಮಾಡಲಿಲ್ಲ. ಅವಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಲಾಗಿ ಇಲ್ಲಿ ವ್ಯಯ ಲಾಭದಲ್ಲಿ ಶುಕ್ರ ಅನ್ನುವಂಥವನು ಸ್ವಲ್ಪ ನೀಚ ಸ್ಥಾನ ಅಂತ ಹೇಳಿದರೆ ಸಂತಾನಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು ಅಥವಾ ಹಣಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು.
ಹ್ಮ್
ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಬರುವಂಥದ್ದು ಈ ಜಾತಕದಲ್ಲಿ ಗೋಚರಕ್ಕೆ ಉಂಟು.
ಹ್ಮ್
ಮತ್ತು ಇನ್ನೊಂದೇನು ಅಂತ ಕೇಳಿದರೆ ಅತಿಯಾಗಿರ್ತಕ್ಕಂಥ ಆಸೆಯನ್ನು ಬೀಳುವಂಥದ್ದು. ಯಾವುದೋ ಒಂದು ಕೆಲಸಕ್ಕೆ, ಅದು ಕೆಲಸಕ್ಕೆ ಇವಳು ಇವರೆಲ್ಲ ಅಷ್ಟು ಬಂಡವಾಳ ಇಲ್ಲ ಅಂತಾದರೂ ದೊಡ್ಡ ಮಟ್ಟದ ವಸ್ತುವಿಗೆ ಆಸೆಯನ್ನು ಪಡುವಂಥದ್ದು.
ಹ್ಮ್ ಹ್ಮ್
ಆಮೇಲೆ ಈ ರೋಗ ರುಜಿನಗಳು ಅನ್ನುವಂಥದ್ದು ಸ್ವಲ್ಪ ಬರುವಂಥದ್ದು, ಇದೆಲ್ಲ ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದು ಕಾಣಿಸ್ತಿದೆ. ಇನ್ನು ಅನುಕೂಲ ಸ್ಥಿತಿಯನ್ನು ನೋಡುವಾಗ ಈ ಜಾತಕಕರ್ತರಿಗೆ ಸ್ವಲ್ಪ ಕುಟುಂಬದಲ್ಲಿ ಉನ್ನತ ಮಟ್ಟದ ಹೆಸರನ್ನು ಮಾಡುವಂಥ ಯೋಗ ಯೋಗ್ಯತೆಗಳು ಈ ಜಾತಕಕ್ಕೆ ಲಭ್ಯವಿದೆ.
ಹ್ಮ್ ಹ್ಮ್
ಮತ್ತು ಹಣದ ವಿಚಾರಗಳಲ್ಲೂ ಅಷ್ಟೇ, ಏನು ಹಣ ಬರ್ತದೆ, ಒಳ್ಳೆ ರೀತಿಯಾಗಿ ಹಣ ದುಡಿಯುವಂಥದ್ದು ಎಲ್ಲವೂ ಆಗ್ತದೆ. ಮದುವೆ ವಿಚಾರಗಳಲ್ಲೂ ಅನುಕೂಲತೆಗಳು ಉಂಟು.
ಹ್ಮ್ ಹ್ಮ್
ಆದರೆ ಇಲ್ಲಿ ಯಾವುದನ್ನು ಸಮೇತ ಅವಳು ಉಳಿಸ್ಕೊಳ್ಳೋದಿಲ್ಲ. ಭಗವಂತ ಕೊಟ್ಟಂಥದ್ದನ್ನು ಉಳಿಸ್ಕೊಳ್ಳುವಂಥ ಯೋಗ ಇಲ್ಲ. ಈಗ ನೀವೊಂದು ಹಣ್ಣನ್ನು ಕೊಟ್ಟರೆ ಅಂತಾದರೆ ಅದನ್ನು ಫ್ರೆಶ್ ಆಗಿರ್ಬೇಕಾದ್ರೆ ತಿನ್ಬೇಕು, ಆಗ ಆ ಹಣ್ಣನ್ನು ಸ್ವಾ ಸ್ವಾದಿಸಿದ್ರು ಅಂತ ಹೇಳಿ ಆಗ್ತದೆ.
ಹ್ಮ್
ಆದರೆ ಇವಳು ಹಾಗಲ್ಲ, ಅದನ್ನು ಕಾಯಿಸಿ ಅದರದ್ದು ಗುಣಮಟ್ಟ ಕಮ್ಮಿ ಆದ್ರ ಮೇಲೆ ಅದನ್ನು ಬೈಕೊಂಡು ತಿನ್ನುವಂಥ ಯೋಗಗಳಿರುವಂಥದ್ದು. ನಿಮಗೆ ಉದಾಹರಣೆಗೆ ಹೇಳಿದ್ದು.
ಹ್ಮ್
ಈ ರೀತಿ ಆಗಿರ್ತಕ್ಕಂಥ ಮಾನಸಿಕ ಸ್ಥಿತಿಗತಿಗಳು ಅವಳಲ್ಲಿದೆ. ಮತ್ತು ಅವಳಿಗೆ ಈ ರೀತಿ ಆಗಿರ್ತಕ್ಕಂಥದ್ದು ಜೀವನದಲ್ಲಿ ಆಗ್ತಾ ಹೋಗ್ತದೆ. ಮತ್ತು ಈ ಹೊಟ್ಟೆಯ ಮೇಲ್ಭಾಗಕ್ಕೆ, ಹೃದಯಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ಬಾಧೆಗಳು ಅನ್ನುವಂಥದ್ದು, ಅಥವಾ ಈ ಮಾನಸಿಕವಾಗಿ ಯಾರನ್ನಾದರೂ ನಂಬಿ ಅವರಿಂದ ನೋವನ್ನು ಅನುಭವಿಸುವಂಥದ್ದು, ಇದೆಲ್ಲ ಇವಳ ಜೀವನದಲ್ಲಿ ಆಗಬಹುದಾಗಿರ್ತಕ್ಕಂಥ ಕೆಲಸಗಳು.
ಹ್ಮ್ ಹ್ಮ್
ಸ್ವಲ್ಪ ಬಾಯಾರಿಕೆಗಳು ಹೆಚ್ಚಿರುವಂಥದ್ದು, ಹಾಗೆ ಹೆಚ್ಚು ಆಲಸ್ಯ ಮಾಡುವಂಥವಳು, ಇಷ್ಟೆಲ್ಲ ಹೇಳ್ಬೋದು ಇವ್ರ ಬಗ್ಗೆ.
ಹ್ಮ್
ಆಯಿತಾ? ಸ್ವಲ್ಪ ಕುಲದೇವರನ್ನ ಮತ್ತೆ ಆಂಜನೇಯನನ್ನ ಆರಾಧನೆ ಮಾಡ್ಲಿಕ್ಕೆ ಹೇಳಿ. ಆರೋಗ್ಯದಲ್ಲಿ ಮತ್ತೆ ಆಲಸ್ಯ ಅನ್ನುವಂಥದ್ದೆಲ್ಲ ಸ್ವಲ್ಪ ಪರಿಹಾರ ಆಗ್ತದೆ. ಆಯ್ತಾ?
ಓಕೆ, thank you sir ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರೂಜಿ, ಸರ್ವಮಂಗಳ ಅಂತ ಮಾತಾಡ್ಸೋಣ. ನಮಸ್ತೆ ಮಾ,
ನಮಸ್ತೆ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮಂಡ್ಯದಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಮಾ.
ಅವಳದು ಆರು ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಆರು ಐದು ತೊಂಬತ್ನಾಲ್ಕು. ಟೈಮಿಂಗ್ಸ್ ಹೇಳಿ.
ಸಂಜೆ ಆರು ಐವತ್ತು.
ಸಂಜೆ ಆರು ಐವತ್ತು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮ್ಮ.
ಸರಿ, ನಮಸ್ತೆ ಗುರೂಜಿ.
ನಮಸ್ತೆ. ಹಾಂ, ಏನು ವಿಷಯ ಅಮ್ಮ?
ಅದೇ ನಮ್ಮ ಮಗಳ ಬಗ್ಗೆ ಕೇಳಬೇಕಾಯ್ತು ಗುರೂಜಿ. ಮದುವೆನೂ ಆಗಿಲ್ಲ, ಇನ್ನೂ ಲೇಟು, ಮದುವೆನೂ ಇದಾಗಿಲ್ಲ, ಸಂಬಂಧಗಳು ಸರಿಯಾಗಿ ಕೂಡ್ತಾ ಇಲ್ಲ. ಹೆಂಗಿದೆ ಅವಳ ಭವಿಷ್ಯ ಏನು ಅಂತ ಕೇಳೋಣ ಅಂತ.
ಈಗ ಇವಳ ಹೆಸರೆಂತ?
ಚೈತ್ರ ಅಂತ ಗುರೂಜಿ.
ಹಾಂ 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 ಇವಳು ಒಬ್ಬರನ್ನ ಇಷ್ಟಪಟ್ಟು ಅದು ಮನೆಯವರಿಂದ ಬೇಡ ಅಂತಾಗಿದ್ದು ಏನಾರು ಆಗಿತ್ತಾ?
ಏನೋ ಸರಿ ಗೊತ್ತಾಗಿ ಬಂದಿಲ್ಲ ಗುರೂಜಿ.
ಅವರಾಗೆ ಇಷ್ಟಪಟ್ಟಂಥದ್ದು ಯಾರನ್ನಾದ್ರೂ ಇಷ್ಟಪಟ್ಟಂಥದ್ದು ಅಥವಾ ಇವರನ್ನು ಇಷ್ಟಪಟ್ಟು ಬಂದಂಥದ್ದನ್ನು ತ್ಯಜಿಸಿದಂಥದ್ದು ಈ ಥರದ್ದೇನಾದ್ರೂ ಇತ್ತಾ? ಮನೆಯಲ್ಲಿ ಒಪ್ಪಲಿಲ್ಲ ಈ ರೀತಿಯಾಗಿರುವಂಥ ಲಕ್ಷಣಗಳು?
ಏನೋ ಆಗಿರ್ಬೇಕು ಅನ್ಸ್ತದೆ ಗುರೂಜಿ.
ಅದನ್ನೇ ನಾ ಹೇಳಿದ್ದು. ಅದು ಸ್ವಲ್ಪ ಸಮಸ್ಯೆಗಳು ಕಾಣಿಸ್ತಿದೆ. ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ನಾಲ್ಕನೇ ತಿಂಗಳಿನಲ್ಲಿ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಮನೆಯಲ್ಲಿ ಸಮಸ್ಯೆಗಳಾಯಿತು. ಯಾವುದು? ಇದೇ ಮದುವೆ ವಿಚಾರಕ್ಕೆ, ಹೌದಾ?
ಹ್ಞೂ
ಈ ವರ್ಷದ ಮಾರ್ಚ್ ತಿಂಗಳಿನಲ್ಲಿ ಸ ವಿವಾಹಕ್ಕೆ ಸಂಬಂಧಿತವಾಗಿರುವಂಥ ಸ್ವಲ್ಪ ಮನಸ್ತಾಪಗಳಾಯಿತು, ಹೌದಾ?
ಹ್ಞೂ ಹೌದು ಗುರೂಜಿ.
ಹಾಂ, ಅದು ಅದು ಸ್ವಲ್ಪ ಅದನ್ನೆಲ್ಲ ಬಗೆಹರಿಸ್ಕೊಳ್ಳಿ. ಈಗ ಸದ್ಯಕ್ಕೆ ಇವಳಿಗೆ ದೋಷಗಳಿದೆ, ಕಳತ್ರ ಯೋಗ ಅನ್ನುವಂಥದ್ದಿದೆ, ಕುಂಭ ವಿವಾಹ ಅನ್ನುವಂಥದ್ದನ್ನು ಮಾಡ್ತಾರೆ.
ಹ್ಞೂ
ನಿಮ್ಮ ಮಾ ನಿಮ್ಮ ಹುಡುಗಿಯ ವಿಚಾರಗಳನ್ನು ಎಲ್ಲ ಹೇಳಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಆಗಿದ್ದು ಹೌದಂತಾದರೆ ಹೌದಂತ ಹೇಳಿ, ಏನು ಸಮಸ್ಯೆ ಇಲ್ಲ. ಈಗ ಸದ್ಯಕ್ಕೆ ಕುಂಭ ವಿವಾಹಾದಿಗಳನ್ನು ಮಾಡುವಂಥದ್ದು ಉತ್ತಮ.
ಹ್ಞೂ
ನವಗ್ರಹ ಹೋಮವನ್ನು ಮಾಡಿ ನಂತರದಲ್ಲಿ ಸೂರ್ಯನಿಗೆ ಸ್ವಲ್ಪ ಆಹುತಿಯನ್ನು ಅಂತ ಹೇಳಿದರೆ ಆ ಸೂರ್ಯಶಾಂತಿಯನ್ನು ಮಾಡಿಕೊಂಡು ನವಗ್ರಹ ದಾನಾದಿಗಳನ್ನು ಮಾಡಿ ಮತ್ತೆ ಕುಂಭ ವಿವಾಹವನ್ನು ಈ ಹುಡುಗಿಗೆ ಮಾಡಿ.
ಹ್ಞೂ ಹ್ಞೂ
ಆಗ ಈ ಎರಡು ಮದುವೆ ಆಗುವಂಥದ್ದು ಅಥವಾ ವಿವಾಹಕ್ಕೆ ಪ್ರತಿಬಂಧಕವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದೆಲ್ಲ ನಿವೃತ್ತಿ ಆಗ್ತದೆ.
ಹ್ಞೂ.
ಈ ವರ್ಷದ ಕೊನೆಯ ಭಾಗದಲ್ಲಿ ಡಿಸೆಂಬರ್ ಎಂಡ್ ಒಳಗಡೆ ಇವಳಿಗೆ ಶುಭ ಸುದ್ದಿ ಬರುವಂಥ ಯೋಗಗಳಿದೆ. ಒಮ್ಮೆ ನೇರವಾಗಿ ಬಂದು ಭೇಟಿ ಮಾಡಿ, ಹೇಳ್ತೇನೆ ಬೇರೆ ವಿಷಯಗಳನ್ನು.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಗುರೂಜಿ, ಇನ್ನು ಶನಿದೇವರನ್ನ ಮನೆಯಲ್ಲಿ ಪೂಜಿಸಬಾರ್ದ ಹೇಗೆ ಅಂತ?
ಶನೈಶ್ಚರನನ್ನ ಮನೆಯಲ್ಲಿ ಕುಲದೇವರನ್ನು ಬಿಟ್ಟು ಯಾವುದೇ ದೇವರನ್ನು ಆರಾಧನೆ ಮಾಡಲಿಕ್ಕಿಲ್ಲ ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಅಂತ ಹೇಳಿದರೆ ಕುಲದೇವತಾ ಆರಾಧನೆಯನ್ನು ಬಿಟ್ಟು ಬೇರೆ ಯಾವುದೇ ದೇವರನ್ನು ಆರಾಧನೆ ಮಾಡಲಿಕ್ಕಿಲ್ಲ ಅನ್ನುವಂಥದ್ದು. ಹಾಗೆ ಶನೈಶ್ಚರನನ್ನು ನಾವು ಎಲ್ಲಿಯೂ ಆರಾಧನೆ ಮಾಡ್ಬೋದು. ಅದು ಗ್ರಹ ಆದ್ದರಿಂದ ಶನೈಶ್ಚರ ಅನ್ನುವಂಥದ್ದು ಒಬ್ಬ ಗ್ರಹ, ಅವನು ನಿಂತಲ್ಲಿ ನಿಲ್ಲಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅವನನ್ನು ಆರಾಧನೆ ಮಾಡುವಂಥ ವಿಧಿ ಹೇಗೆ ಅಂತ ಕೇಳಿದರೆ, ಈ ಶನೈಶ್ಚರನ ಪಂಚಮ ಶನಿ ಅನ್ನುವಂಥದ್ದಾಗಿರಬಹುದು ಅಥವಾ ಅಷ್ಟಮ ಶನಿ ಅನ್ನುವಂಥದ್ದಾಗಿರಬಹುದು, ಸಾಡೆ ಸಾತ್ ಶನಿ ಅನ್ನುವಂಥದ್ದಾಗಿರಬಹುದು. ಈ ಕಾಲಗಳಲ್ಲಿ ಶನೈಶ್ಚರನನ್ನು ಹೆಚ್ಚು ಆರಾಧನೆ ಮಾಡುವಂಥದ್ದು ಉತ್ತಮ. ಏನೇ ಆದರೂ ಸಮೇತ ಅವನೊಂಥರ ಧರ್ಮಗ್ರಹ, ಕರ್ಮಗ್ರಹ, ಕ್ರೂರಗ್ರಹ. ಇದೆಲ್ಲ ಹೆಸರು ಬಂದಿದ್ದೇನಕ್ಕೆ ಅಂದರೆ, ನೀ ತಪ್ಪು ಮಾಡಿದ್ಯಾ, ನೀ ನನಗೆ ಬೇಕಾದರೆ ಶನೇಶ್ವರನ ಚಿನ್ನದ ವಿಗ್ರಹದಿಂದನೇ ಕಟ್ಸು, ನಾನು ಇನ್ನೊಂದು ಬಿಡೋನಲ್ಲ. ಯಾಕಂದರೆ ದೇವಾನುದೇವತೆಗಳನ್ನೇ ಈಶ್ವರ ಒಂದು ಕಾಲ ಶನೈಶ್ಚರನಿಗೆ ಹೆದರಿ ಅಡುಗೆ ಕೂತಿದ್ದಂತೆ. ಯಾಕೆ ಅಂತ ಕೇಳಿದರೆ ಆ ಅವನೇನಾದರೂ ಪೆಟ್ಟು ಕೊಡ್ತಾನೆ ಅಂತ. ಹಾಗೆ ಈ ಶನೈಶ್ಚರ ಅನ್ನುವಂಥದ್ದು ಯಾರನ್ನೂ ಬಿಡುವುದಿಲ್ಲ. ಹಾಗಾಗಿ ಶನೈಶ್ಚರನ ಅನಾನುಕೂಲಗಳು, ಆ ಕ್ರೂರ ದೃಷ್ಟಿಗಳು ನಮ್ಮ ಮೇಲೆ ಬೀಳಬಾರ್ದು ಅಂತ ಹೇಳಿದರೆ ಒಂದೇ ಮಾರ್ಗ ಅಂತ ಹೇಳಿದರೆ ಧರ್ಮ ಮಾರ್ಗ. ನಾವು ಧರ್ಮವಾಗಿದ್ವಿ ಅಂತಾದರೆ ಅವ್ನು ನಮ್ಮನ್ನೇನೂ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಇನ್ನು ಚಿನ್ನದಲ್ಲಿದ್ದರೆ ಇನ್ನೂ ಸುಖವನ್ನು ಕೊಟ್ಟು ಹೋಗ್ತಾನೆ. ನಿನ್ನ ಹತ್ರ ಎಷ್ಟು ಸುಖ ಇದೆ ಅಂತ ನೋಡಲ್ಲ, ಎಷ್ಟು ಕಷ್ಟ ಇದೆ ಅಂತ ನೋಡಲ್ಲ. ಅವನು ಕೊಡಬೇಕು ಅಂತ ಅಂದ್ಕೊಂಡು ಆದ್ರ ಮೇಲೆ ಅದನ್ನು ಕೊಟ್ಟೇ ತೀರೋದು ಅಂತ ಹೇಳಿ. ಕಷ್ಟವನ್ನಾದರೂ ಅಷ್ಟೇ, ಈಗ ನಮ್ಮನೇಲಿ ಇಲ್ಲ ತುಂಬ ಕಷ್ಟ ಇದೆ ಶನೇಶ್ವರ, ನನಗಿನ್ನು ಕಷ್ಟ ಕೊಡಬೇಡ ಅಂದ್ರೆ ನಂಗೆ ಸಂಬಂಧ ಇಲ್ಲ, ಇದು ನೀ ಮಾಡಿರೋದು ನೀನೇ ತಿನ್ನು ಅಂತ ಹೇಳಿ ಕೊಟ್ಟೋಗುವಂಥದ್ದು. ಹಾಗೆ ತೆಗಿಬೇಕಂತಾದರೆ ಜೀವವನ್ನೇ ತೆಗೆದು ಬಿಡ್ತಾನೆ. ಆತ್ಮಹತ್ಯೆ ಅಂತ ಹೇಳಿದರೆ ಯಾರೋ ಈಗ ನೋಡಿರ್ಬೋದು, ತುಂಬ ಧೈರ್ಯಶಾಲಿ ಆಗಿರುವಂಥ ವ್ಯಕ್ತಿಗಳು ಆತ್ಮಹತ್ಯೆಯನ್ನು ಮಾಡ್ಕೊಂಡು ಸತ್ತೋದ್ರು ಅಂತೇಳಿ ನಾವು ಕೇಳಿರ್ಬೋದು. ಅಥವಾ ಅಕಾಲಿಕವಾಗಿ ಅವರೇ ಆತ್ಮವನ್ನು ಹತ್ಯೆ, ಈಗ ಕೈ ಕೊಯ್ಕೊಳ್ಳೋದು ಅಥವಾ ವಿಷ ತಗೊಳ್ಳೋದು, ವಿಷಪ್ರಾಶನಗಳನ್ನು, ಆ ಮನಸ್ಥಿತಿ, ಆ ಧೈರ್ಯ ಬರಲಿಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಶನೇಶ್ವರ. ಯಾಕೆ ಅಂತ ಕೇಳಿದ್ರೆ ಅವನಲ್ಲಿ ಹುಟ್ಟಿಗೆ ಪ್ರಾಶಸ್ತ್ಯವೂ ಉಂಟು. ಹಾಗೆ ಅವನ ಅಧಿದೇವತೆ ಪ್ರತ್ಯಧಿ ದೇವತೆಗಳಲ್ಲಿ ಯಮನೂ ಒಬ್ಬ. ಯಮ ಯಾರು? ಕೊಂಡೋಗುವವನು ಅಂತ ಹೇಳಿ. ಹಾಗಾಗಿ ಶನೇಶ್ವರ ಮುಖ್ಯವಾಗಿ ನಮಗೆ ಎಲ್ಲೇ ಆತ್ಮಹತ್ಯೆಗೆ ವಿಚಾರಗಳನ್ನು ನಾವು ಚಿಂತನೆ ಮಾಡಿದ್ರು ಅದಕ್ಕೆ ಕಾರಣ ಶನೇಶ್ವರನೇ. ಈಗ ಪೊಲೀಸ್ನವರೆಲ್ಲ ಹುಡುಕುವ ಕಳ್ಳ ಯಾರು ಅಂತ ಹುಡುಕ್ತಾರಲ್ಲ, ಈ ಎಲ್ಲ ಆತ್ಮಹತ್ಯೆಗಳ ವಿಚಾರಗಳಿಗೂ ಕಾರಣಕರ್ತ ಶನೇಶ್ವರನೇ. ಆ ಶನೇಶ್ವರನನ್ನು ಇನ್ನು ತೃಪ್ತಿಪಡಿಸೋದು ಹೇಗೆ ಅಂದರೆ ಧರ್ಮ ಮಾರ್ಗ. ಇನ್ನು ದೇವತಾರಾಧನೆ, ಮನೆಯಲ್ಲಿ ಇಟ್ಟು ಪೂಜೆ ಮಾಡುವಂಥದ್ದು ಗ್ರಹ ಅಲ್ಲ ಇದು, ಇದು ದೇವಸ್ಥಾನಗಳಲ್ಲಿರುವಂಥದ್ದು. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜಾದಿಗಳೆಲ್ಲ ಹೇಳಿದ್ದಾರೆ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಏನು ಅಂದರೆ ದೇವಸ್ಥಾನದಲ್ಲಿ ಹೊರಗಡೆ ತಗೊಂಡೋಗಿ ಶನೇಶ್ವರನ ಒಂದು ಕಡೆ ಸೆಕ್ಯೂರಿಟಿ ಥರ ಇಟ್ಬಿಟ್ಟಿದ್ದಾರೆ. ಶನೇಶ್ವರ ಅಲ್ಲ, ಅರ್ಥಾತ್ ಎಲ್ಲ ನವಗ್ರಹಗಳಿಗೂ ಹೆಚ್ಚು ಪ್ರಾಶಸ್ತ್ಯವೇ ಇಲ್ಲ. ಏನು ಆ ದೇವಸ್ಥಾನ ಅಂದ್ರ ಮೇಲೆ ಅದೊಂದು ಇರಬೇಕು, ಇಟ್ಟಿದ್ದಾರೆ. ಅದೆಲ್ಲ ತುಂಬ ಅನರ್ಥವನ್ನು ಕೊಡ್ತದೆ. ಆದರೆ ಇರಲಿ, ಆದರೆ ಅವನಿಗೆ ಕರಿದ ತಿಂಡಿಗಳನ್ನು ನೈವೇದ್ಯ ಮಾಡುವಂಥದ್ದು, ಹಾಗೆ ತಿಲದಿಂದ ಅಂತ ಹೇಳಿದರೆ ಎಳ್ಳಿನಿಂದ ಮಾಡಿದಂಥ ಪಂಚಕಜ್ಜಾಯಗಳನ್ನು ಅವನಿಗೆ ನೈವೇದ್ಯ ಮಾಡುವಂಥದ್ದು, ಎಣ್ಣೆಯಲ್ಲಿ ಕರಿದಂತಹ ಸಿಹಿ ತಿಂಡಿಗಳನ್ನು ಅವನಿಗೆ ನೈವೇದ್ಯ ಮಾಡುವಂಥದ್ದು, ಹಾಗೆ ವಿಶೇಷವಾಗಿ ಶನಿಕತೆಗಳನ್ನು ಓದಿಸುವಂಥದ್ದು, ಆ ಶನಿಕತೆಗಳನ್ನು ಮಾಡಿ ದಾನ ಧರ್ಮಾದಿಗಳನ್ನು ಮಾಡುವಂಥದ್ದು, ತದನಂತರದಲ್ಲಿ ಶನೈಶ್ಚರನಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕಾದಿಗಳನ್ನು ಮಾಡುವಂಥದ್ದು, ಶನಿ ಕೃತವಾಗಿರ್ತಕ್ಕಂಥ ಮಂತ್ರ ಜಪಗಳನ್ನು ಮಾಡುವಂಥದ್ದು, ಎಳ್ಳಿನ ದೀಪವನ್ನು ಹಚ್ಚುವಂಥದ್ದು, ಇವೆಲ್ಲವೂ ಏನು ಮಾಡ್ತದೆ ಕೇಳಿದರೆ ಶನಿಯ ಶಾಪಕೋಪಗಳನ್ನು ಕೊಡುವಂಥದ್ರಲ್ಲಿ ಕಮ್ಮಿ ಅಂತೂ ಮಾಡುವುದಿಲ್ಲ. ಇನ್ನು ಸ್ವಲ್ಪ ನಮಗೆ ಇನ್ನು ಅನಾನುಕೂಲ ಮಾಡ್ದಲ್ಲ, ಈಗ ನಾನೇನೋ ಒಂದು ಅಧರ್ಮ ಕೆಲಸವನ್ನು ಮಾಡಲಿಕ್ಕೆ ನನಗೆ ಆ ಮನಸ್ಥಿತಿಯನ್ನು ಕೊಡೋದಿಲ್ಲ. ಶನೈಶ್ಚರ ಯಾವುದೇ ಕಾರಣಕ್ಕೂ ಒಂದು ಪರ್ಸೆಂಟು ಕನ್ಸೆಷನ್ ಕೊಡೋದಿಲ್ಲ, ಡಿಸ್ಕೌಂಟ್ ಕೊಡೋದಿಲ್ಲ, ಕೊಡೋದನ್ನು ಪೂರ್ಣವಾಗಿ ಕೊಡ್ತಾರೆ. ಆದರೆ ಅವನು ತುಂಬ ಕರುಣಾಮಯಿ ಅಂತೆ. ನೀವು ಅವನಿಗೆ ಏನೇ ಬೈರಿ, ಎಂಥದೇ ಮಾಡಿ, ಈಗ ನಾವು ನೀವೇ ಕುತ್ಕೊಂಡು ಶನೈಶ್ಚರ ಅಂತ ಹೇಳ್ತಿದ್ದೀವಿ, ಅವನನ್ನು ಈಶ್ವರನ್ ಮಾಡಿದ್ದೀವಿ, ಅವನೇನು ತಲೆ ಕೆಡ್ಸ್ಕೊಂಡು ನೀವು ಹೇಳೋದು ಹೇಳ್ತಾ ಇರಿ, ನನ್ನ ಕೆಲಸ ನಾನು ಮಾಡ್ತೇನೆ. ಅವನಿಗೇನಂತ ಕೇಳಿದರೆ ಕೆಲಸ, ಕೆಲಸದ ಕರ್ಮ, ನೀವು ಕರ್ಮವನ್ನು ಮಾಡಿ ಅವನನ್ನು ನಂಬಿದ್ದೇ ಹೌದು ಅಂತ ಆದರೆ ಅವನ ಪಂಚಮಾರಿಷ್ಟವೋ ಅಥವಾ ಈ ಪಂಚಮ ದೋಷ, ಪಂಚಮ ಶನಿಯೋ ಅಷ್ಟಮ ಶನಿಯೋ ಅಥವಾ ಯಾವ ಶನಿಯ ಕಾಟವೇ ಇರಲಿ, ನೀವು ಧರ್ಮವಾಗಿ ಇದ್ದಿದ್ದೇ ಹೌದು ಅಂತಾದರೆ ನಿಮ್ಮನ್ನು ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗ್ಬಿಟ್ಬಿಡ್ತಾನೆ. ಈಗ ನಾವು ಕೆಲವೊಂದೆಲ್ಲ ಈ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ನೋಡಿರ್ಬೋದು, ಒಬ್ಬ ಏನೂ ಇಲ್ಲದಂಥ ವ್ಯಕ್ತಿ, ತುಂಬ ಗಲೀಜಾಗಿ ತಿನ್ಲಿಕ್ಕೆ ಗತಿ ಇಲ್ದಲೇ ಇದ್ದವನು ಇವತ್ತು ದೇಶ ದೇಶ ಸುತ್ತಕೊಂಡು ಅಲ್ಲಿ ಹೋಗಿ ಅವ್ರಿಗೆ ಕುಡಿಯೋರಿಗೆಲ್ಲ ಒಳ್ಳೆ ರೀತಿಯಾಗಿ ಬ ಖಾದ್ಯಗಳನ್ನೆಲ್ಲ ಮಾಡಿ ಕೊಡ್ತಾನೆ ಅಂತ ಹೇಳಿದರೆ, ಅವನು ಒಂದು ಕಾಲದಲ್ಲಿ ಇದ್ದಿದ್ದು ಬೀದಿ, ಅಲ್ಲಿಗೇನಾಯಿತು, ಅವನ ಲಕ್ ಹೇಗೆ ಬದಲಾವಣೆ ಆಯಿತು ಅಂತ ಅದು ಈ ಶನೇಶ್ವರ ಗ್ರಹ. ಅವನು ಧರ್ಮಕರ್ಮದಿಂದ ಇದ್ದ, ಅವನು ಮಾಡ್ತಿದ್ದಿದ್ದೆ ಎಲ್ಲೋ ಒಂದು ಕಡೆ ಬೀದಿಲಿ ಟೀ ಮಾಡ್ತಾ ಇದ್ದಿದ್ದ, ಅವನ ಹತ್ರ ಯಾರ್ಯಾರು ಬಂದರು, ಅದೆಲ್ಲ ಯೋಗಗಳು ಹೇಗೆ ಅಂತ ಕೇಳಿದರೆ ಈ ಶನೇಶ್ವರ ನೀನು ಧರ್ಮವಾಗಿದ್ದಿದ್ದೇ ಹೌದಂತಾದರೆ ನೀನು ಭಿಕ್ಷುಕನೋ ಅಥವಾ ನೀನು ಕಳ್ಳನೋ ಸುಳ್ಳನೋ ಅಥವಾ ನೀನು ಇನ್ನೊಂದೇನೋ ಮಾಡ್ತಿದ್ಯಾ ಅಂತ ಹೇಳಿದ್ರೆ ಅದು ನಿನ್ನ ಅದನ್ನೆಲ್ಲ ನೋಡೋದಿಲ್ಲ. ನೀನು ಕರ್ಮ ಸರಿ, ಕರ್ಮಶುದ್ಧಿ ಉಂಟಾ ಸರಿ, ನೀನು ನೀ ಇರುವಂಥ ಜಾಗ ಇದೆಲ್ಲ ತೊಗೊಂಡೋಗಿ ಒಂದೇ ಸಲ ಸ್ಥಾನ ಪಲ್ಲಟವನ್ನು ಮಾಡಿ ಬಿಡ್ತಾನೆ. ಅಥವಾ ಯಾರಾದರೂ ದೊಡ್ಡ ಮಟ್ಟದಲ್ಲಿದ್ದು ಅವರಿಗೆ ತೊಂದರೆಗಳಾಗಿದ್ದೇ ಹೌದಂತಾದರೆ ಅವನನ್ನು ತೆಗೆದು ಬೀದಿಗೆ ತಂದು ನಿಲ್ಲಿಸ್ಲಿಕ್ಕೂ ಹೇಸುವುದಿಲ್ಲ. ಹಾಗಾಗಿ ಶನೇಶ್ವರನಿಗೆ ತೃಪ್ತಿಪಡಿಸ್ಲಿಕ್ಕೆ ಸಾಧ್ಯತೆ ಇಲ್ಲ, ಧರ್ಮವಾಗಿರೋದೊಂದೇ ಅವನಿಗೆ ತೃಪ್ತಿ ಅಂತ ಹೇಳಿ. ನಾವು ಧರ್ಮವಾಗಿ ಅವನನ್ನು ಆರಾಧನೆ ಮಾಡಿದ್ದೇ ಹೌದು ಅಂತಾದರೆ ಎಲ್ಲ ದೇವರುಗಳಿಗಿಂತ ಹೆಚ್ಚು ಶೀಘ್ರವಾಗಿ ಫಲವನ್ನು ಕೊಡ್ತಾನೆ. ನಾವು ಮಾಡಬಾರ್ದು ಮಾಡಿ ಕ ಪಾಪಕರ್ಮಗಳನ್ನು ಮಾಡಿ ಸುಮ್ಮನೆ ಕೂತಿದ್ವಿ ಅಂತಾದರೆ ಅವನ ದಶೆ ಬಂದಾಗ ಮಾನ ಮರ್ಯಾದೆ ಅಂತ ಹೇಳಿದರೆ ಬ ಸ್ಥಾನಭ್ರಂಶಂಚ ಇರುವಂಥ ಕೆಲಸ ಕಾರ್ಯಗಳನ್ನೆಲ್ಲ ತೆಗೆದಾಕ್ಬಿಡ್ತಾನಂತೆ. ಅಪವಾದಗಳು ಬರ್ತದಂತೆ, ನೀವು ಮಾಡ್ದಲೇ ಇರುವಂಥ ತಪ್ಪಿಗೆ ಅಪವಾದಗಳು ಬರ್ತದಂತೆ. ಆ ಅಪವಾದಗಳು ಬಂದು ಕೊನೆಗೆ ಇಷ್ಟೆಲ್ಲ ಸಮಸ್ಯೆ ಆದಮೇಲೆ ಇನ್ನೂ ದೊಡ್ಡ ದೊಡ್ಡ ಸಮಸ್ಯೆ ತೊಂದರೆ ಮಾಡಿದ್ದೇ ಹೌದಂತಾದರೆ ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ಬಿಡ್ತಾನೆ ಅನ್ನುವಂಥದ್ದು. ಯಾಕೆಂದರೆ ಶನೇಶ್ವರನನ್ನು ನಾವು ಕೇರ್ಲೆಸ್ಸು ಮಾಡಲಿಕ್ಕಿಲ್ಲ, ಅತಿಯಾಗಿ ಅವನಿಗೆ ಗೌರವ ಕೊಡಬೇಕನ್ನುವಂಥದ್ದು ಇಲ್ಲ. ಅದಕ್ಕೆ ಅವನನ್ನು ನೋಡಿ ಯಾರಿಗೂ ಬೇಡವಾಗಿರ್ತಕ್ಕಂಥ, ನಾವು ಎಳ್ಳಿನಿಂದ ಏನಾದ್ರು ಭಕ್ಷ್ಯ ಮಾಡ್ತೇವೆ, ಏನಾದರೂ ತಿಂಡಿಯನ್ನು ಮಾಡ್ತೇವೆ ಅಥವಾ ಅಡುಗೆಯನ್ನು ಮಾಡ್ತೇವೆ, ಯಾರಿಗೂ ಬೇಡದಲ್ಲೇ ಇರುವಂಥ ವಸ್ತು ಶನಿ ಪ್ರೀ ಪ್ರೀತಿ. ಅದರಿಂದ ಏನೇನು ಉಪಯೋಗಗಳಿದೆ? ಎಳ್ಳಿನಿಂದ ಸುಮಾರಷ್ಟು ಕೆಲಸಗಳು ಆಗ್ತದೆ, ಮತ್ತು ಎಳ್ಳಿನಿಂದ ಪಾಪಗಳು ಹರವಾಗ್ತದೆ, ಎಳ್ಳೆಣ್ಣೆಯ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚೋದ್ರಿಂದ ಪಾಪಗಳು ಹೋಗ್ತದೆ. ಇವೆಲ್ಲವನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಶನಿ ಯಾರಿಗೂ ಬೇಕಾಗ್ದಲೇ ಇರುವಂಥ ಧಾನ್ಯ ಅವನಿಗೆ ಪ್ರೀತಿ. ಎಳ್ಳು ಎಲ್ಲ ಎಲ್ಲ ಹೇಳುದೆ ಅಂತ ಎಳ್ಳನ್ನು ದಾನ ಮಾಡಿ ಅಂತ ಹೇಳಿ, ಎಳ್ಳು ಯಾರೂ ತಿನ್ನೋದಿಲ್ಲ, ಆದರೆ ಭಕ್ಷ್ಯಗಳನ್ನು ಮಾಡಿದಾಗ ಅದನ್ನು ತಿಂತಾರೆ, ಅದರಿಂದ ಎಳ್ಳನ್ನು ತೆಗಿತಾರೆ. ಅವೆಲ್ಲ ಏನು ಅಂದರೆ ಪಾಪಹರದ ವಸ್ತುಗಳು ಅಂತೇಳಿ, ಪಾಪವನ್ನು ಹತ ಮಾಡಲಿಕ್ಕೆ ಅದನ್ನು ಬಳಸಿದರೆ ಅನುಕೂಲ ಆಗ್ತದೆ. ಆ ಎಲ್ಲ ವಸ್ತುಗಳಿಗೆ ಯಾರು ಅದು ಅದು ಶನೇಶ್ವರನಿಗೆ ಇಷ್ಟ. ಆ ರೀತಿಯಾಗಿ ಆ ಶನೇಶ್ವರಿಗೆ ನೀ ಯಾವ ರೀತಿ ಇರ್ತಾನೆ? ಶನೇಶ್ವರಂ ನೀಲವರ್ಣಂ, ನೀಲವರ್ಣದವನಾಗಿರ್ತಾನೆ. ಶನೇಶ್ವರೋ ರಾಶಿ ಶನಿರ್ಭೋಗಂ ಗಮನಂ ಜ್ಯೇಷ್ಠ ಜಂಚ ಅನ್ನುವಂಥದ್ದು ಹಲವಾರು ನಾಮಗಳಿಂದ ಅವನನ್ನು ಮಂದ ಅಂತೇಳಿಯೂ ಹೇಳ್ತಾರೆ. ಯಾಕೆ ಅಂತ ಕೇಳಿದ್ರೆ ಅವನು ತುಂಬ ನಿಧಾನವಾಗಿ ಚಲಿಸೋದಂತೆ. ನಾ ಇಲ್ಲಿಂದ ಈಗ ಮನೆಗೆ ಹೋಗ್ಬೇಕಂದ್ರೆ ಹತ್ತು ನಿಮಿಷ ಸಾಕು ಅಂತಾದರೆ ಅದೇ ಆಗ್ರಹಕ್ಕೆ ಒಂದು ಗಂಟೆ ಬೇಕು. ಯಾಕೆ ಅಂತ ಕೇಳಿದ್ರೆ ಯಾವುದರಲ್ಲೂ ಅವನು ಅರ್ಜೆಂಟ್ ಇಲ್ಲ, ನಿಧಾನವಾಗಿಯೇ ಚಲಿಸುವಂಥದ್ದು. ಫಲ ಕೊಡೋದು ಅಷ್ಟೆ, ನಿಧಾನವಾಗಿಯೇ ಫಲ ಕೊಡೋದು. ಬಟ್ ಯಾವುದೂ ಸಮೇತ ಕೊಟ್ಟಂಥ ಫಲ ಅನ್ನುವಂಥದ್ದು ಶಾಶ್ವತವಾಗಿರ್ತದೆ. ಯಾವುದು ಯಾರು ಯಾರ ಕೈಲೂ ಕಿತ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ.
ಈಗ ನಾನು ಆಗಲೇ ಹೇಳಿದಂತೆ ಯಾರೋ ಒಬ್ಬ ಸೋಷಿಯಲ್ ಇನ್ಫ್ಲುಯೆನ್ಸರ್ ಅನ್ನುವಂಥವನು, ಅವನು ಏನೋ ಒಂದು ಅನರ್ಥಗಳನ್ನು ಮಾಡಿಕೊಂಡು ಎಲ್ಲೋ ಬೀದಿಲಿ ಟೀ ಮಾಡ್ತಾ ಇದ್ದವನು, ಅವನು ಇವತ್ತು ಹೇಗಿದ್ದಾನೆ? ನಮಗೆ ಕಣ್ಣಿಗೆ ಯಾವುದು ಕಾಣ್ತದೋ ಅದನ್ನು ನಾವು ಸತ್ಯ ಅಂತ ಒಪ್ತೇವೆ. ಯಾರೋ ಹೇಳಿದ್ರೆ ಹಿಂಗಿದ್ನಂತ ಹಿಂಗಾದ ಅಂದರೆ ಯಾರೂ ಒಪ್ಪೋದಿಲ್ಲ. ಈಗ ನಾನು ಹೇಳುವಂಥ ವ್ಯಕ್ತಿ ನಿಮಗೆ ಗೊತ್ತಾಗಿರ್ತದೆ ಯಾರ ಬಗ್ಗೆ ಅಂತ ಹೇಳಿ. ಅವನ ಬದಲಾವಣೆ ಹೇಗಾಯಿತು, ಅದಕ್ಕೆ ಕಾರಣ ಏನು? ಅವನ ಜಾತಕವನ್ನು ಹಿಡ್ಕೊಳ್ಬೇಕಂತಿಲ್ಲ, ಅವನು ಹಿಂದೆ ಮಾಡಿದಂಥದ್ದು ಏನು ಮಾಡ್ತಿದ್ದ, ಎಲ್ಲೋ ಕಳ್ಳತನ ಮಾಡ್ತಿದ್ದಿದ್ದು ವಿಡಿಯೋ ಹಾಕ್ತಿರ್ಲಿಲ್ಲ, ಅಥವಾ ಮತ್ತೊಂದೇನೋ ಮಾಡ್ತಿದ್ದಿದ್ದು ವಿಡಿಯೋ. ತನ್ನ ಕೆಲಸದಲ್ಲೇ ಪರಿಪಕ್ವವನ್ನು ಅಥವಾ ವಿಭಿನ್ನವಾಗಿ ಮಾಡಿ ಎಲ್ಲರನ್ನ ಗಮನ ಸೆಳೆದ. ಆ ಮನಸ್ಥಿತಿ ಅವನಿಗೆ ಬರಬೇಕು, ಎಲ್ಲಿ ಆ ಬೀದಿಲಿ ಬ ಮಾರೋನಿಗೆ ಬರಬೇಕಂತ ಹೇಳಿದರೆ ಅದು ಯೋಗ ಅನ್ನುವಂಥದ್ದು. ಅದ್ರ ಅದಕ್ಕೆ ಅವನಿಗೆ ಶನೇಶ್ವರನೇ ಕಾರಣ ಅಂತಲ್ಲ, ನಮಗೆ ಒಂದು ಎಲ್ಲರಿಗೂ ಗೊತ್ತಿರುವಂಥ, ವೀಕ್ಷಕರಿಗೂ ನೋಡಿರುವಂಥದ್ದು, ನಾವು ನೀವು ಎಲ್ಲರೂ ನೋಡಿರುವಂಥ ಒಂದು ಸನ್ನಿವೇಶ ಅಂದರೆ ಅದು. ಆದ್ದರಿಂದ ಈ ಒಂದು ಶನೇಶ್ವರನ ಬಗ್ಗೆ ಮಾತಾಡುವಾಗ ಅದನ್ನು ನಾವು ಗಣನೆಗೆ ತಗೊಂಡಿರ್ಬೋದು.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ರವೀಂದ್ರ ಅಂತ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಬಾಗೇಪಲ್ಲಿ ತಾಲೂಕು ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ನನ್ನ ಬಗ್ಗೆ ಮೇಡಮ್, ರವೀಂದ್ರ ನಮ್ಮ ರಾಶಿ ಹೆಂಗಿದೆ ಅಂತ.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಏಳು
ಹಾಂ,
ಇಪ್ಪತ್ತೈದು ಅರವತ್ತೊಂಬತ್ತು.
ಇಪ್ಪತ್ತೈದು ಏಳು ಅರವತ್ತೊಂಬತ್ತು.
ಹಾಂ,
ಟೈಮಿಂಗ್ಸ್ ಹೇಳಿ.
ಟೈಮಿಂಗು ಇವತ್ತು ಜ್ಞಾಪಕ ಇಲ್ಲ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ, ಹೇಳಿ.
ನಮ್ಮ ರಾಶಿ ಹೆಂಗಿದೆ ಸರ್?
ನಿಮ್ಮ ರಾಶಿ ಹೇಗಿದೆ ಅಂದರೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸೇ ಗೊತ್ತಿಲ್ಲ ಅಂದ್ರ ಮೇಲೆ ನಾವಿನ್ಯಾವ ರಾಶಿಯನ್ನು ಹೇಳೋದು?
ಸರಿ ಸರ್, ನೋಡ್ಕೊಂಡು.
ಈಗ ನೋಡಿ, ಇಪ್ಪತ್ತೈದು ಏಳು ಅರವತ್ತೊಂಬತ್ತಲ್ವಾ?
ಹ್ಞೂ ಹ್ಞೂ
ಅವತ್ತಿನ ಕಾಲಘಟ್ಟಕ್ಕೆ ಅರ್ ನಾವು ಬೆಳಗ್ಗೆ ಒಂದು ಆರು ಗಂಟೆ ನಲವತ್ತೈದು ನಿಮಿಷ ಅಂತ ತಗೊಂಡ್ವಿ ಅಂತಾದರೆ ನಿಮ್ಮದು ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಅನ್ನುವಂಥದ್ದು ಬರ್ತದೆ.
ಹ್ಞೂ
ನೀವು ಸಂಜೆ ತಗೊಂಡ್ರಿ ಅಂತ ಆದರೆ ಆರು ನಲವತ್ತೈದು ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಬರ್ತದೆ. ಈಗ ನಾವು ಯಾವುದನ್ನು ಗಣನೆಗೆ ತಗೊಳ್ಳೋದು? ಹಾಗಾಗಿ ಟೈಮ್ ಇಲ್ದಲೇ ಇರುವಂಥ ಕಾರಣದಿಂದ ನೀವು ಫೋನ್ ಮಾಡಿದಂಥ ಸಮಯಕ್ಕೆ ನಾವು ವಿಷಯವನ್ನು ವಿಮರ್ಶೆ ಮಾಡುವ. ನಿಮ್ಮ ಹೆಸರು?
ರವೀಂದ್ರ ಸರ್.
ರವೀಂದ್ರ ಅನ್ನುವಂಥದ್ದು. ನೋಡಿ, ಮಾಡುವಂಥ ಉದ್ಯೋಗದ ವಿಚಾರಗಳ ಬಗ್ಗೆ ಸ್ವಲ್ಪ ಅನರ್ಥಗಳಿದೆ. ಅನರ್ಥ ಅಂತ ಹೇಳಿದರೆ ಎರಡು ದೋಣಿಯಲ್ಲಿ ಕಾಲಿಟ್ಟಂಥ ಲಕ್ಷಣಗಳಿದೆ ಅಂತ ಹೇಳಿದರೆ ಉದ್ಯೋಗ ಒಂದನ್ನೇ ಮಾಡ್ತಾ ಇಲ್ಲ, ಎರಡು ಉದ್ಯೋಗಗಳನ್ನು ಅರಸಿ ಜೀವನವನ್ನು ಮಾಡ್ತಾ ಇರುವಂಥ ಲಕ್ಷಣಗಳು.
ಹ್ಞೂ
ಮತ್ತು ಈ ಕಪಟ ವಿದ್ಯೆಗಳು ಅಂತ ಹೇಳಿದರೆ ಸ್ವಲ್ಪ ಈ ಕಪಟ ಅಂತ ಹೇಳಿದರೆ ಸ್ವಲ್ಪ ಈ ಒಂದು ಕೆಲಸವನ್ನು ಮಾಡಿ ಅದ್ರ ಅದರಿಂದ ಸ್ವಲ್ಪ ಹಣವನ್ನು ಅವರು ಖುಷಿಯಾಗಿ ಕೊಟ್ಟಂಥ ಹಣಗಳನ್ನು ಸಂಪಾದನೆ ಮಾಡುವಂಥದ್ದು, ಅಥವಾ ಈ ಕ್ರಯ ವಿಕ್ರಯಗಳನ್ನು ಮಾಡುವಂಥ ಯೋಗಗಳು ಚೆನ್ನಾಗಿ ಇರುವಂಥ ಲಕ್ಷಣಗಳು.
ಹ್ಞೂ
ಏನು ಕೆಲಸ ಮಾಡೋದು ನೀವು?
Contract sir, electrical contract.
ಹಾಂ, ಅದೇ ಈಗ ಅದು ಬ ಸ್ವಲ್ಪ ಲಾಭಾಂಶ ಎಲ್ಲ ಚಂದ ರೀತಿಯಲ್ಲಿದೆ. ಆದರೆ ಇನ್ನೊಂದೇನು ಅಂತ ಕೇಳಿದರೆ ಈ ಜೊತೆಯಲ್ಲಿರೋರಿಂದನೇ ಸ್ವಲ್ಪ ಕೆಲವೊಂದು ನಷ್ಟಗಳಾಗುವಂಥದ್ದು, ಅಥವಾ ಅವರ ಮಾತುಗಳನ್ನು ಕೇಳಿ ನಿಮ್ಮ ಕೆಲಸಗಳು ಅವ್ರು ಹೊಡ್ಕೊಂಡು ಹೋದಂಥದ್ದು.
electrical contract
ಈ ರೀತಿದೆಲ್ಲ ಆಗ್ತಾ ಇದೆ. ಸದ್ಯಕ್ಕೆ ಭೂವರಾಹ ಸ್ವಾಮಿಯನ್ನು ಆರಾಧನೆ ಮಾಡಿ, ನೇರವಾಗಿ ಭೇಟಿ ಮಾಡಿ ಬಂದು ಹೇಳ್ತೇನೆ, ಆಯ್ತಾ?
ಸರ್ ಅಡ್ರೆಸ್, ನಿಮ್ಮ ಅಡ್ರೆಸ್ ಸರ್?
ಧನ್ಯವಾದ ರವಿ.
ಹಾಂ, ಅದೆಲ್ಲ ಕೊಡ್ತಾರೆ.
ಓಕೆ, ಧನ್ಯವಾದ ರವೀಂದ್ರ ಅವರ ಕರೆ ಮಾಡಿದ್ದಕ್ಕೆ.
ಹಾಂ.
ಎಸ್ ಗುರುಜಿ, ಇನ್ನು ಶನಿದೇವರನ್ನ ಸಂತೋಷಗೊಳಿಸೋದು ಹೇಗೆ ಅಂತ?
ಶನೈಶ್ಚರನನ್ನು ಸಂತೋಷಗೊಳಿಸುವಂಥದ್ದು ಹೇಗೆ ಅಂದರೆ ಪ್ರತಿ ಶನಿವಾರ ಉಪವಾಸ ಇರುವಂಥದ್ದು. ಹಾಗೆ ಶನೈಶ್ಚರನ ಯೋಗಗಳು ನಮ್ಮ ದೃಷ್ಟಿಗಳು ಬಿದ್ದಿದೆ ಅಂತಾದರೆ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಾದಿಗಳನ್ನು, ಶನಿ ಕಥೆಗಳನ್ನು ಮಾಡುವಂಥದ್ದು, ಶನಿ ಶಾಂತಿಯನ್ನು ಮಾಡುವಂಥದ್ದು, ಶನೈಶ್ಚರನ ಮೂಲಮಂತ್ರ ಜಪಾದಿಗಳನ್ನು ಮಾಡುವಂಥದ್ದು. ಹಾಗೆ ಇವನು ಕ್ರೂರಗ್ರಹ, ಯಾಕೆ ಅಂದರೆ ಈ ಕ್ರೂರತ್ವ ಅನ್ನುವಂಥದ್ದು ಬಂದಾಗ, ಶನಿ ವಕ್ರನಾದಾಗ ಈ ಎಲ್ಲ ದುಷ್ಪರಿಣಾಮಗಳನ್ನು ನಾವು ಅನುಭವಿಸ್ಬೋದು. ಆ ಸಂದರ್ಭಗಳಲ್ಲಿ ಏನು ಮಾಡಬೇಕು, ನಾವು ಯಾವಾಗಲೂ ನಮ್ಮ ದಶಾಭುಕ್ತಿ, ಯಾವ ಡೇಟ್ ಆಫ್ ಬರ್ತ್ ಟೈಮಿಂಗ್ಸಿಗೆ ನವಗ್ರಹಗಳು ನಮ್ಮನ್ನು ಆಳ್ವಿಕೆ ಮಾಡ್ತಾ ಇರ್ತಾರೆ, ಆ ದಶಾಭುಕ್ತಿಗೆ ಸಂಬಂಧಿತವಾಗಿರ್ತಕ್ಕಂಥ ದೇವತಾರಾಧನೆಯನ್ನು ಮಾಡುವಂಥದ್ದು, ಹಾಗೆ ಸದಾಕಾಲ ಶನೈಶ್ಚರನನ್ನು ನೆನೆಯುವಂಥದ್ದು, ಅಥವಾ ನಾವು ಮಾಡಿದಂಥ ತಪ್ಪಿಗೆ ದೇವರನ್ನ ಈ ಥರ ತಪ್ಪು ಮಾಡಿದ್ದೆ ನನ್ನನ್ನು ಕ್ಷಮಿಸಿ ಬಿಡು, ಜ್ಞಾನತೋ ಅಜ್ಞಾನತಶ್ಚ, ಜ್ಞಾನದಿಂದನೋ ಅಥವಾ ಜ್ಞಾನ ಇಲ್ದಲೆಯೋ ನಾನು ಈ ತಪ್ಪನ್ನು ಮಾಡಿದ್ದೇನೆ, ಅದನ್ನು ನನಗೆ ಕ್ಷಮೆ ಕೊಡು ಅನ್ನುವಂಥದ್ದು ಅವನ ಹತ್ರನೇ ಕೇಳೋದು, ನೀವು ಯಾರ ಹತ್ರ ಬೇಡ. ಸಾಧ್ಯತೆ ಇತ್ತು ಅಂದರೆ ನೀವು ಯಾರಿಗೋ ಮೋಸ ಮಾಡಿದ್ರಿ, ಅಥವಾ ಯಾರಿಗೋ ಹಾಳು ಮಾಡಿದ್ರಿ, ಅಥವಾ ಅವ್ರ ಜೀವನಕ್ಕೇನೋ ತೊಂದರೆ ಮಾಡಿದ್ರಿ, ಅಥವಾ ಅವ್ರಿಗೇನೋ ಹೊಡೆದು ಅವ್ರ ಜೀವನವನ್ನು ಹಾಳು ಮಾಡಿದ್ರಿ ಅಂದರೆ ಅವರಲ್ಲಿ ಹೋಗಿ ಕ್ಷಮೆ ಕೇಳಿ, ಆಯಿತು ನಾನು ಮಾಡಿದಂಥ ತಪ್ಪುಂಟು, ಹಾಗಾಗಿ ನನಗೆ ನೀನು ಅವತ್ತು ಬುದ್ಧಿ ಇಲ್ದಲೆ ಮಾಡಿದ್ದೆ, ಅವ್ರಿಗೇನಾದರೂ ಮನಸ್ಸಂತೋಷ ಪಡಿಸುವಂಥ ವಸ್ತುಗಳನ್ನು ಕೊಡುವಂಥದ್ದು. ಯಾಕಂದರೆ ಶನೈಶ್ವರ ಬಂದ್ರ ಮೇಲೂ ನಿಮಗೆ ಬುದ್ಧಿ ಬರ್ಕೊಡೋದೇನು ಪ್ರಾಯಶ್ಚಿತ, ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ ಅಂತ ಹೇಳಿ. ಹಾಗೆ ಇಲ್ಲಿ ಇಲ್ಲಿ ನೀವು ಅದನ್ನೇ ನೀವೇ ಮಾಡಿಬಿಟ್ರೆ ಕೊಡುವಂಥದ್ದು ನಮಗೆ ಇದಾಗ್ತದೆ ಅಂತ ಹೇಳಿದರೆ ಪಾಪಗಳು ಕಮ್ಮಿ ಆಗ್ತದೆ. ಮತ್ತು ಶನೈಶ್ವರನನ್ನು ಮತ್ತೆ ಪಾಪ ಮಾಡಿ ಶನೈಶ್ವರನ ಹತ್ರ ಹೋದರೆ ಅವನು ಯಾವುದೇ ಕಾರಣಕ್ಕೂ ಹತ್ರನೂ ಬಿಟ್ಕೊಳ್ಳೋದಿಲ್ಲ, ಕಲ್ಲಿನ ಮೇಲೆ ನೀರು ಹಾಕಿದಷ್ಟೇ ಉಪಯೋಗ. ಹಾಗಾಗಿ ಅವನಿಗೇನು ಅಂತ ಕೇಳಿದರೆ ಧರ್ಮ ಒಂದೇ, ಹಾಗೆ ಹೆಚ್ಚು ಅವನನ್ನು ಆರಾಧನೆ ಮಾಡಬೇಕು. ಆ ಸಂದರ್ಭಗಳಲ್ಲಿ ಶನೇಶ್ವರನನ್ನು ಉಪಾಸನೆ ಮಾಡುವಂಥದ್ದು ಅಥವಾ ಶನಿ ಕಥೆಗಳನ್ನು ಕೇಳುವಂಥದ್ದು, ಹಾಗೆ ಅನುಷ್ಠಾನಾದಿಗಳನ್ನು ಮಾಡುವಾಗ ಉಪವಾಸವಾಗಿ ಇದ್ದು, ಯಾಕಂದರೆ ಅವನಿಗೆ ನೋವೇ ಪ್ರಾಧಾನ್ಯತೆ, ನೋವೇ ಕೊಡಬೇಕು ನೀವು ಒಟ್ಟು ಅವರಿಗೆ ಆ ಪಾಪದ ಕರ್ಮಾಂಶ ಅನ್ನುವಂಥದ್ದು ತಿಳಿಸ್ಬೇಕು ಅನ್ನೋದು ಒಂದೇ ಅವನ ಗುರಿ. ಆದ್ದರಿಂದ ನಾವೇ ಅದನ್ನು ಪಾಪ ಕರ್ಮಗಳನ್ನು ಶೇಷವನ್ನು ಕಮ್ಮಿ ಮಾಡ್ಕೊಳ್ತಾ ಹೋದಷ್ಟು ಅವಾಗ ಅವನು ಕೊಡೋದು ಒಂದು ಸ್ವಲ್ಪ ಕಮ್ಮಿ ಆಗ್ತದೆ. ಇದು ಶಾಸ್ತ್ರದಲ್ಲಲ್ಲ, ನಾವು ಚಿಂತನೆ ಮಾಡುವಾಗ ಅಥವಾ ನಾವು ಸುಮಾರಷ್ಟು ಕಡೆ ಕಂಡುಕೊಂಡಂಥ ಸತ್ಯಗಳಾದ್ರಿಂದ ನಾವು ನಿಮಗೆ ಅದನ್ನೇ ಹೇಳ್ತಾ ಇರೋದು. ಧರ್ಮ ಕರ್ಮಗಳನ್ನು ಈ ಹಿಂದೆ ಏನಾದರೂ ಮಾಡಿದ್ದಿದ್ರೆ ಅದನ್ನು ಅದು ತಪ್ಪಾಯಿತು, ಅದನ್ನು ಅವ್ರ ಹತ್ರನೇ ಕೇಳಿಬಿಡಿ, ಅದು ಅಲ್ಲಿಂದ ಅಲ್ಲಿಗೆ ಸರಿ ಆಯ್ತು. ಒಬ್ಬರು ಮಾನಸಿಕ ಸ್ಥಿತಿಗತಿಯೂ ಅಷ್ಟೇ, ಅವನು ಸಾಯೋ ತನಕನೂ ಏನು ಮಾಡ್ತಿರ್ತಾನೆ, ಇವನು ಹಾಳಾಗೋಗ್ಲಿ ಅಂತಲೇ ಶಾಪ ಹಾಕ್ತಿರ್ತಾನೆ. ಯಾಕಂದರೆ ಕಾರಣಕರ್ತ ಯಾರು? ಇವನೇ ಕಾರಣಕರ್ತ. ಹಾಗಾಗಿ ಅದನ್ನು ನೀವೇ ಮಾಡಿಬಿಡಿ. ಆಗ ಅವನು ಕೊಡುವಾಗ ಏನಾಗ್ತದೆ, ಪೆಟ್ಟು ಕೈಯೋ ಕಾಲೋ ಮುರಿಬೇಕಂತ ಅವ್ನು ಡಿಸೈಡ್ ಆಗಿದ್ದ ಅಂತಾದರೆ ಅವ್ನು ಫ್ರ್ಯಾಕ್ಚರ್ ಮಾಡಿ ಸರಿ ಆಗ್ತಾನೆ, ಕೈ ಉಳಿತಲ್ಲ. ಈಗ ಕೈಯನ್ನೇ ಚ್ಯುತಿ ಮಾಡಬೇಕನ್ನುವಂಥ ಒಂದು ಯೋಗ ಇದ್ದರೆ ನಾವು ಇದನ್ನೆಲ್ಲ ಮಾಡೋದ್ರಿಂದ ಏನಾಗ್ತದೆ, ಕೈ ಒಂದು ಫ್ರ್ಯಾಕ್ಚರ್ ಆಗ್ತದೆ, ಆದರೆ ಕೈ ಉಳಿತದೆ. ಹಾಗಾಗಿ ಶನೈಶ್ಚರನನ್ನು ತೃಪ್ತಿಪಡಿಸುವಂಥದ್ದು ಹೀಗೆ ಅವನಿಗೆ ಸಂಬಂಧಿತವಾಗಿರುವಂಥ ಇದನ್ನು ಮಾಡುವಂಥದ್ದು. ಹಾಗೆ ಆಂಜನೇಯನನ್ನು, ವಿಶೇಷವಾಗಿ ಆಂಜನೇಯನನ್ನು ಆರಾಧನೆ ಮಾಡುವಂಥದ್ದು, ಗಣಪತಿಯನ್ನು ಆರಾಧನೆ ಮಾಡುವಂಥದ್ದು. ಯಾಕೆ ಈ ಶನಿಯ ದೃಷ್ಟಿಯಿಂದ ತಪ್ಪಿಸ್ಕೊಂಡು ಅಂಥವರಲ್ಲಿ ಇರುವುದೇ ಇವರಿಬ್ಬರು, ಯಾರು? ಆಂಜನೇಯ ಮತ್ತು ಶನೇಶ್ವರ. ಯಾಕಂದರೆ ಅವ್ರ ಕೈಗೆ ಯಾರ ಕೈಗೆ ಸಿಗಲಿಲ್ಲ ಅವರಿಬ್ಬರು. ಹಾಗಾಗಿ ಗಣಪತಿಯನ್ನು, ಶನೈಶ್ವರನನ್ನು ಈ ಸಂದರ್ಭಗಳಲ್ಲಿ ಗಣಪತಿಗೆ ಸ್ವಲ್ಪ ಈ ತುಳ ಆಂಜನೇಯನಿಗೆ ತುಳಸಿಯನ್ನು ಮತ್ತು ವೀಳ್ಯದೆಲೆಯನ್ನು ಕೊಡುವಂಥದ್ದು, ಈ ಶನಿಯ ಕೋಪಗಳನ್ನು ಕಮ್ಮಿ ಆಗ್ತದೆ. ಮತ್ತು ಗಣಪತಿಗೆ ದೂರ್ವೆಯನ್ನು ಕೊಡುವಂಥದ್ದು, ಆ ಗಣಪತಿಗೆ ಹೆಚ್ಚು ಗಣಪತಿಯ ಆ ಪರಿಧಿಯಲ್ಲಿ ಇರುವಂಥದ್ದು, ದೇವಸ್ಥಾನಗಳಲ್ಲಿರುವಂಥದ್ದು. ನಾ ಅದಕ್ಕೆ ಹೇಳುವಂಥದ್ದು ಎಲ್ಲರೂ ಪ್ರತಿನಿತ್ಯ ದೇವಸ್ಥಾನಗಳಿಗೆ ಹೋಗಿ ಬರಬೇಕು ಅಂತ. ಯಾಕೆ ಅಂದರೆ ಅಲ್ಲಿ ಬೇರೆ ಯಾವುದೂ ಇರುವುದಿಲ್ಲ, ಯಾವ ಸಂಸಾರ ವಾಸ ಮಾಡುವುದಿಲ್ಲ ದೇವಸ್ಥಾನದಲ್ಲಿ, ದೇವರ ಸ್ಥಾನ ಒಂದೇ ಇರ್ತದೆ. ಹಾಗಾಗಿ ಅಲ್ಲಿ ಪ್ರತಿನಿತ್ಯ ಪೂಜಾದಿಗಳು ನಡೆಯೋದ್ರಿಂದ ನಾವು ಅಲ್ಲಿ ಹೋಗಿ ಪ್ರದಕ್ಷಿಣೆಗಳನ್ನು ಹಾಕೋದ್ರಿಂದ ನಮ್ಮಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು ನಾವು ಕಮ್ಮಿ ಮಾಡ್ಕೊಳ್ಬೋದು, ನಮ್ಮಲ್ಲಿರುವಂಥ ದೃಷ್ಟಿದೋಷಗಳನ್ನುವಂಥದ್ದು ಕಮ್ಮಿ ಆಗ್ಬೋದು. ಯಾಕಂದರೆ ಯಾವಾಗ ಆ ವೈಬ್ರೇಷನ್ ಒಳಗಡೆ ನಾವು ಹೋಗ್ತೇವೆ, ಆ ಒಂದು ಮಂತ್ರದ ಪರಿಧಿ ಇರುವಂಥದ್ದು ಒಳಗಡೆ ಹೋಗ್ತೇವೆ, ಆಗ ನಮ್ಮಲ್ಲಿರುವಂಥ ಕೆಲವೊಂದು ದೋಷಗಳಾಗಿರ್ಬೋದು, ಕೆಟ್ಟ ಶಕ್ತಿಗಳಾಗಿರ್ಬೋದು, ಈ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದಾಗಿರ್ಬೋದು, ಅವೆಲ್ಲವೂ ಹೋಗ್ತದೆ. ಅರ್ಥಾತ್ ನಮ್ಮ ಅನಾನುಕೂಲ ಮಾಡುವಂಥ ಮಾನಸಿಕ ಸ್ಥಿತಿಗತ ಗತಿಗಳಾಗಿರ್ಬೋದು, ದೇಹದಲ್ಲಿರುವಂಥ ತೊಂದರೆಗಳಾಗಿರಬಹುದು, ಇವೆಲ್ಲವನ್ನು ಹೋಗಲಿಕ್ಕೆ ನಮಗೆ ದಾರಿ ಇರುವಂಥದ್ದೇ ಈ ದೇವಸ್ಥಾನ ಪ್ರದಕ್ಷಿಣೆಗಳನ್ನು, ದೇವತಾರಾಧನೆಗಳಿಂದ ಅದೆಲ್ಲವೂ ಸಮೇತ ಹಾಳಾಗ್ತದೆ ಅಥವಾ ಹೋಗ್ಬಿಡ್ತದೆ ಅನ್ನುವಂಥದ್ದು ಇಲ್ಲಿ ಗಮನಿಸ್ಬೋದು.
ಖಂಡಿತ ಗುರುಜಿ. ಇನ್ನು ಶನಿದೇವರು ಶಾಂತರಾಗಲು ಯಾವ ಕ್ಷೇತ್ರಕ್ಕೆ ಹೋಗಿ ಪೂಜೆ ಸಲ್ಲಿಸಬೇಕು ಅಂತ?
ಶನೈಶ್ಚರನಿಗೆ ಇದಮಿತ್ತಂ ಅನ್ನುವಂಥ ಕ್ಷೇತ್ರ ಅನ್ನುವಂಥದ್ದು ಯಾವುದೂ ಇಲ್ಲ. ಯಾಕಂದರೆ ನಾವೇನು ಮಾಡ್ಕೊಂಡಿರೋದು ಎಲ್ಲವೂ ಮಾನವ ನಿರ್ಮಿತ. ಆದ್ದರಿಂದ ಎಲ್ಲೂ ಸಮೇತ ಶನೈಶ್ಚರ ಬಂದ್ಬಿಟ್ಟು ಇಲ್ಲಿ ಅನುಗ್ರಹ ಪಡೆದ, ಅನುಗ್ರಹ ಮಾಡ್ದ ಅನ್ನೋದಿಲ್ಲ. ಅವನದೇನಂದರೆ ಒಂದು ಕೆಲಸ ಅಷ್ಟೆ. ಈಗ ಸೆಕ್ಯೂರಿಟಿ ಮನೆಯಲ್ಲಿದೆ ಅಂತ ಯಾರು ಹುಡುಕೋದಿಲ್ಲ, ಹೀರೋ ಮನೆಯಲ್ಲಿದೆ ಅಂತ ಹೇಳಿ ಹುಡುಕ್ತಾರೆ.
ಹ್ಮ್
ಹಾಗೆ ಇವನ ಕೆಲಸ ಅದು. ಶನೈಶ್ಚರ ಏನು ಅಂದರೆ ದೇಶದ ಜನರಿಗೆ ಇದನ್ನು ತೋರಿಸುವಂಥದ್ದು ಅಂತೇಳಿ. ಅವನನ್ನು ಆರಾಧನೆ ಮಾಡುವಂಥದ್ದು ಹೇಗೆ? ಈ ನವಗ್ರಹ ಪೂಜೆಗಳನ್ನೆಲ್ಲ ಶಾಸ್ತ್ರದಲ್ಲಿ ಉಲ್ಲೇಖ ಇರುವಂಥದ್ದೇ ಅದಕ್ಕೆ. ಏನು ನವಗ್ರಹಗಳನ್ನು ಆರಾಧನೆ ಮಾಡಿ ಅದು ಏನು ಜಲಾದಿ ಜಲಂತಮ್ ಅಂತ ಪಂಚಭೂತಗಳಿಂದ ಬಂದಂಥದ್ದು ಪಂಚಭೂತಗಳಲ್ಲೇ ಅಷ್ಟು ಹೋಗಿಬಿಡ್ಬೇಕು, ಅದು ಯಾವುದೂ ಉಳಿಲಿಕ್ಕಿಲ್ಲ. ಶನೇಶ್ವರನ ಪೂಜೆ ಮಾಡಿದರೂ ಅಷ್ಟೇ, ನೀವೆಲ್ಲವನ್ನು ನೀವೇ ತೊಳಿತೀರಿ. ಈ ಧಾನ್ಯಾರಾಧನೆಯನ್ನು ಮಾಡೋದು ಅಷ್ಟೇ, ಅದನ್ನೆಲ್ಲ ತೆಗೆದು ದಾನವನ್ನು ಕೊಡ್ತೀರಿ. ಆದರೆ ದೇವಸ್ಥಾನಗಳು ಈ ಕಾಲಘಟ್ಟದಲ್ಲಿ ಎಲ್ಲ ಕಡೆಯೂ ಜಾಸ್ತಿ ಆಗಿದೆ. ಅದೇ ಶನೇಶ್ವರನನ್ನು ಶನೇಶ್ವರ ಮಾಡಿಟ್ಟಿದ್ದಾರೆ, ಅಂದರೆ ಅವನನ್ನು ಈಶ್ವರ ಮಾಡಿದ್ದಾರೆ ಈಗ. ಆದರೆ ನಮಗೆ ಶನೈಶ್ಚರ ಬೇಕು ಅಂದರೆ ಯಾರು ನಿಧಾನವಾಗಿ ಚಲಿಸ್ತಾ ಇರ್ತಾರೆ, ಚರರಾಗಿರ್ತಾರೆ, ಅವನನ್ನು ಶನೈಶ್ಚರ ಅಂತ ಹೇಳ್ತಾರೆ. ಈಗಿನ ಕಾಲಘಟ್ಟದಲ್ಲೆಲ್ಲ ಈಶ್ವರ ಶನೈಶ್ವರ ಎರಡು ಒಂದೇ ಮಾಡಿಟ್ಟಿದ್ದಾರೆ. ಅಲ್ಲಿಗೆಲ್ಲ ಹೋಗೋದ್ರಿಂದ ಅನಾನುಕೂಲವೇ ಜಾಸ್ತಿ ಬಿಟ್ಟರೆ ಅನುಕೂಲ ಆಗೋದಿಲ್ಲ. ಹಾಗಾಗಿ ನಾ ಹೇಳೋದಾದರೆ ಶನಿ ಶಾಂತಿಯನ್ನು ನಿಮ್ಮ ನಿಮ್ಮ ಮನೆಗಳಲ್ಲೇ ಮಾಡಿಸಿ. ನಿಮಗೆ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ಆ ರೋಗ ರುಜಿನಗಳು, ಆ ತೊಂದರೆಗಳು ಇತ್ತು ಅಂತಾದರೆ ಆ ಸಂದರ್ಭಕ್ಕೆ ಪುರೋಹಿತರನ್ನ ಕರೆಸಿ ನಿಮ್ಮ ಮನೆಯಲ್ಲೇ ಮಾಡಿಸಿ. ಬೇರೆ ಎಲ್ಲೂ ನೀವು ಯಾವುದನ್ನು ಹೋಗಬೇಕು ಅನ್ನುವಂಥದ್ದಿಲ್ಲ, ಆಶ್ರಯಿಸಬೇಕು ಅನ್ನುವಂಥದ್ದು. ಸರ್ವೇಶಾಂ ಕಾಂಚನ ಅಂದರೆ ಎಲ್ಲರೂ ಮಾಡೋದೇನಕ್ಕೆ? ಹಣಕ್ಕೋಸ್ಕರವಾಗಿಯೇ ಮಾಡೋದು. ಇವತ್ತಿನ ಕಾಲಘಟ್ಟದಲ್ಲಿ ನಾವು ನೀವು ಇಲ್ಲಿ ಕೂತ್ಕೊಂಡು ಸುಮ್ಮನೆ ಮಾತಾಡ್ಬೋದು, ಜನರಿಗೆ ಗೊತ್ತಿರ್ತದೆ ಅಂತ ಅಂತೇಳಿ. ಹೋ ಇಲ್ಲಿ ಇಂಥ ಕಡೆ ಹೋಗಿದ್ದೆ, ನಂಗೆ ಹೀಗೆ ಮೋಸ ಮಾಡಿದ್ರು, ಎಲ್ಲದೂ ಗೊತ್ತಿರ್ತದೆ. ಯಾಕೆ ಅಂತ ಕೇಳಿದ್ರೆ ಎಲ್ಲರೂ ಇವತ್ತು ಹಣಕ್ಕೋಸ್ಕರವಾಗಿ ಅನಾಚಾರಗಳನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ನಾ ಹೇಳುವಂಥದ್ದೇನು, ಶಾಸ್ತ್ರಬದ್ಧವಾಗಿ ಬ್ರಾಹ್ಮಣರ ಹತ್ತಿರ ನಿಮ್ಮ ದೋಷಾದಿಗಳು ಇತ್ತು ಅಂತಾದರೆ ಅನುಷ್ಠಾನವನ್ನು ಮಾಡುವಂಥ ಬ್ರಾಹ್ಮಣರ ಹತ್ರ ನೀವು ಶನಿಶಾಂತಿಗಳನ್ನು ಮಾಡಿಸಿ, ಅವಾಗ ಪೂರ್ಣವಾಗಿರ್ತಕ್ಕಂಥ ಫಲ ಬರ್ತದೆ. ಅಲ್ಲೂ ಆಡಂಬರಾದಿಗಳನ್ನು ಮಾಡೋದು ಬೇಡ, ಆಡಂಬರ ಮಾಡಲೇಬೇಡಿ. ಏನು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ ಅಷ್ಟು ಮಾತ್ರ ಮಾಡಿ. ನಾವು ಹೆಚ್ಚೆಚ್ಚು ಆಡಂಬರಗಳನ್ನು ಮಾಡೇ ನಮ್ಮ ಕರ್ನಾಟಕ ಈ ಭಾಗಗಳಲ್ಲಿ ಏನಾಗಿದೆ ಅಂತ ಕೇಳಿದರೆ ದೇವರಿಗೆ ಆ ಬೆಲೆಯನ್ನೇ ತೆಗೆದುಬಿಟ್ಟಿದ್ದಾರೆ. ಅದನ್ನೆಲ್ಲ ಮಾಡಬಾರ್ದು ಅಂತೇಳಿ. ಯಾಕೆ ಅಂದರೆ ಈ ರೋಗ ರುಜಿನಗಳು ಯಾಕೆ ಇಲ್ಲೇ ಜಾಸ್ತಿ ಬರ್ತಾ ಇದೆ ಅಂತ ಕೇಳಿದರೆ, ನಾವು ಯಾವಾಗ ರೋಗ ರುಜಿನಗಳು ಅಥವಾ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೇವೆ, ನಮ್ಮ ಸುತ್ತಮುತ್ತಲು ನಡೆಯುವಂಥ ಅನಾಚಾರಗಳನ್ನು ನಾವು ಗ್ರಹಿಕೆ ಮಾಡಬೇಕಂತ. ಅವಾಗ ಗೊತ್ತಾಯ್ತು ಇಷ್ಟು ಅನಾಚಾರ ಮಾಡಿದ್ರೆ ಹೀಗಾಗೋದು ಸಹಜ ಅಂತೇಳಿ. ಹಾಗಾಗಿ ಶನೇಶ್ವರನನ್ನು ಹೋದಾಗಲೂ ಅಷ್ಟೇ ದೇವಸ್ಥಾನಗಳಿಗೆ ಎಲ್ಲಿಗೆ ಹೋದರೂ ಸಮೇತ ಅಲ್ಲಿ ಎಳ್ಳು ದೀಪವನ್ನು ಹಚ್ಚುವಂಥದ್ದು, ಅವನಿಗೆ ವಿಶೇಷವಾಗಿ ಅರ್ಚನೆಗಳನ್ನು ಮಾಡಿಸುವಂಥದ್ದು, ಫಲಪಂಚಾಮೃತ ಅಭಿಷೇಕಗಳನ್ನು ಕೊಡುವಂಥದ್ದು, ಕರಿದ ತಿಂಡಿಗಳನ್ನು ನೈವೇದ್ಯ ಮಾಡುವಂಥದ್ದು, ಎಳ್ಳಿನ ಪಂಚಕಜ್ಜಾಯವನ್ನು ನೈವೇದ್ಯ ಮಾಡುವಂಥದ್ದು. ಹೇಗೆ ಈಗ ಒಂದು ಟ್ರೆಂಡ್ ಶುರು ಮಾಡಿದ್ದಾರೆ, ಪ್ರತಿ ತಿಂಗಳು ಸತ್ಯನಾರಾಯಣ ಪೂಜೆ ಮಾಡೋದು ಅಂತ, ಶನೇಶ್ವರ ದೇವಸ್ಥಾನದಲ್ಲೂ ಶುರು ಮಾಡ್ಬೋದು. ಏನು ಅಂತ ಕೇಳಿದ್ರೆ ಪ್ರತಿ ತಿಂಗಳು ಶನಿ ಶಾಂತಿ, ಅದು ಇನ್ನೂ ತುಂಬ ಒಳ್ಳೆಯದು. ಅಲ್ಲಿ ಮಾಡೋದಾದ್ರೂ ಏನು ಸತ್ಯನಾರಾಯಣ ಪೂಜೆ, ಶನೇಶ್ವರಂಗೂ ಸತ್ಯನಾರಾಯಣಿಗೆ ಎಂತ ಕಥೆ ಸಂಬಂಧ ಆಯ್ತಲ್ಲಿ? ಅದಕ್ಕೆ ಅಲ್ಲಿ ಏನು ಮಾಡಬೇಕು, ಶನಿ ಶಾಂತಿಗಳನ್ನು ಮಾಡಬೇಕು. ಯಾರಿಗೂ ಗೊತ್ತೇ ಇಲ್ಲ ವಿಕ್ರಮಾದಿತ್ಯನ ಕತೆ ಕೇಳಿದ್ರೆ ಯಾರಿಗೂ ಗೊತ್ತಿರೋದಿಲ್ಲ. ಈಗ ಫೋನ್ ಮಾಡಿದವರಿಗೆ ಹಾಂ ನಿಮಗೆ ವಿಕ್ರಮಾದಿತ್ಯನ ಕತೆ ಗೊತ್ತೇನ್ರಿ, ಅವನಿಗೆ ಹೀಗೀಗೆ ಆಯ್ತಲ್ಲ ಅಂದ್ರೆ ಸಮಯ ಕೇಳಿಸ್ತಿಲ್ಲ ಅಂತೇಳಿ ಫೋನ್ ಇಡ್ತಾರೆ ಬಿಟ್ಟರೆ ಇನ್ನು ಯಾರಿಗೂ ಅದು ಗೊತ್ತಿರೋದಿಲ್ಲ. ಹಾಗಾಗಿ ಆಯಾ ದೇವತೆಗಳನ್ನು ಆ ರೋಗ ಬಂದಾಗ ಮಾತ್ರ ಆರಾಧನೆ ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ. ನನ್ನ ಹತ್ರ ಹಣ ಇದೆ, ನಮ್ಮನೆ ಪಕ್ಕ ದೇವಸ್ಥಾನ ಇದೆ, ನಾನೇನೋ ಒಂದು ದೊಡ್ಡದು ಮಾಡ್ತೀನಿ, ಆಹಾ ನಿನಗೆ ಆ ಯೋಗ ಬಂದಿದೆಯಾ, ನಿನಗೆ ಆ ಬಾಧೆ ಬಂದಿದೆಯಾ, ಆಗ ಹೋಗು, ಆಗ ಮಾಡು. ಎಲ್ಲ ದಿನ ಪ್ರತಿ ದೇವತಾ ಆರಾಧನೆಯನ್ನೇ ಪ್ರತಿನಿತ್ಯ ಮಾಡೋದಲ್ಲ, ಕೆಲಸವನ್ನು ಮಾಡಬೇಕು. ಇಲ್ಲ ಸ್ವಾಮಿ, ಕೆಲವರು ಹೇಳ್ತಾರೆ ವಾರಿಡೀ ದೇವಸ್ಥಾನಕ್ಕೆ ಹೋಗ್ತೀನಿ ಸ್ವಾಮಿ, ಏನು ಕೆಲಸನೇ ಬರಲ್ಲ. ಕೆಲಸ ಏನು ಮಾಡ್ತೀಯಪ್ಪ, ಯಾವುದು ಸಿಗ್ತಿಲ್ಲ ಸ್ವಾಮಿ, ಹುಡುಕ್ತಿದ್ದೀನಿ. ಅದಕ್ಕೇನು ಅಂತ ಕೇಳಿದ್ರೆ, ನೀನು ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಂಗೆ ಒಳ್ಳೇದಾಗೋದಿಲ್ಲ, ನೀನು ಧರ್ಮವಾಗಿರ್ಬೇಕು, ನೀನು ಆ ಒಂದು ಕೆಲಸಕ್ಕೆ ಪರಿಪಕ್ವನಾಗಿದ್ಯಾ ಅನ್ನುವಂಥದ್ದು ನೀನು ನೋಡ್ಕೊಳ್ಬೇಕು. ಅದರಲ್ಲಿ ಆಗ ಕೆಲಸ ಯಾಕೆ ಸಿಗೋದಿಲ್ಲ, ಎಲ್ಲ ಕಡೆಯೂ ಸಿಗ್ತದೆ. ಅದನ್ನು ನಾವು ವಿಮರ್ಶೆ ನಮ್ಮಲ್ಲಿ ಮಾಡ್ಕೊಳ್ಬೇಕು. ಹಾಗಾಗಿ ಧರ್ಮದಿಂದ ಇರೋದ್ರಿಂದ ಈ ಶನಿಯ ದೋಷಾದಿಗಳನ್ನು ನಿವೃತ್ತಿ ಮಾಡ್ಕೊಳ್ಬೋದು.
ಖಂಡಿತ. ಓಕೆ, ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.